S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಗುಂಟೆಗಳ ಲೆಕ್ಕದಲ್ಲಿ ಜಮೀನು ಖರೀದಿ ಮಾಡಿದಲ್ಲಿ ನಗರಸಭೆಯಿಂದ ಯಾವುದೇ ಪರವಾನಗಿ ಇಲ್ಲ, ಅವಿನಾಶ್ ಶಿಂದೆ ಹೇಳಿಕೆ. ಬಾಗಿದ ವಿದ್ಯುತ್ ಕಂಬಗಳು, ಆತಂಕದಲ್ಲಿ ಮಲ್ಲಾಪುರ ಗ್ರಾಮಸ್ಥರು. ಅರುಂಧತಿ ರಾಯ್ ವಿರುದ್ಧ ತೆಗೆದುಕೊಂಡ ಕಾನೂನು ಕ್ರಮಕ್ಕೆ ಆರ್ಸಿಎಫ್ ಖಂಡನೆ. ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ವಾಣಿಜ್ಯ ಸಂಶೋಧನೆ ಕುರಿತು ಒಂದು ದಿನದ ಕಾರ್ಯಾಗಾರ. ಕಲಾವಿದರಿಗೆ ಹಾಗೂ ಕಲಾ ತಂಡಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗುರುತಿನ ಚೀಟಿ ನೀಡಿಕೆ.
ವಾರ್ತೆಗಳ ವಿವರ. ತಾಲೂಕಿನಾದ್ಯಂತ ಜಮೀನುಗಳನ್ನು ಭೂ ಪರಿವರ್ತನೆ ಮಾಡದೆ ಮಾರಾಟ ಮಾಡುತ್ತಿರುವುದು ಕಂಡುಬರುತ್ತಿದೆ. ಇಂತಹ ಜಮೀನುಗಳಲ್ಲಿ ಗುಂಟೆ ಲೆಕ್ಕದಲ್ಲಿ ಖರೀದಿ ಮಾಡಿ ಮನೆ ಕಟ್ಟಿದ್ದಲ್ಲಿ ನಗರಸಭೆಯಿಂದ ಯಾವುದೇ ಪರವಾನಗಿ ಸಿಗುವುದಿಲ್ಲ ಮತ್ತು ಸರ್ಕಾರದ ಸೌಲಭ್ಯಗಳು ಅದು ಮಾನ್ಯವಾಗುವುದಿಲ್ಲ ಎಂದು ಸಿಂಧನೂರು ನಗರ ಯೋಜನಾ ಪ್ರಾಧಿಕಾರದ ಆಡಳಿತಾಧಿಕಾರಿ ಸಹಾಯಕ ಆಯುಕ್ತರಾದಂಥ ಲಿಂಗಸೂರಿನ ಅವಿನಾಶ್ ಸಿಂಧೆ ಅವರು ತಿಳಿಸಿದ್ದಾರೆ.
ಸಿಂಧನೂರು ಪಟ್ಟಣದಲ್ಲಿ ನಗರದ ಯೋಜನಾ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ನಗರ ಯೋಜನಾ ಪ್ರಾಧಿಕಾರದಿಂದ ವಿನ್ಯಾಸಕ್ಕೆ ಅನುಮತಿ ಪಡೆಯದೆ ರಸ್ತೆ, ಚರಂಡಿ, ವಿದ್ಯುತ್, ಒಳಚರಂಡಿ ಅಭಿವೃದ್ಧಿಪಡಿಸದೆ ಅನಧಿಕೃತ ವಿನ್ಯಾಸ ತಯಾರಿಸಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಿರುತ್ತದೆ. ಗುಂಟೆಗಳಲ್ಲಿ ಮಾರಾಟ, ಅಭಿವೃದ್ಧಿಪಡಿಸದೆ ಮಾರಾಟ ಮಾಡುತ್ತಿರುವ ಪ್ಲಾಟ್ಗಳನ್ನು ಸಹ ಸಾರ್ವಜನಿಕರು ಖರೀದಿ ಮಾಡಿದಲ್ಲಿ ಅಂತಹ ಖರೀದಿದಾರರಿಗೆ ನಗರಸಭೆಯಿಂದ ಕಟ್ಟಡ ಪರವಾನಗಿ ಸಿಗುವುದಿಲ್ಲ ಹಾಗೂ ಸರ್ಕಾರದಿಂದ ಯಾವುದೇ ಪ್ರಯೋಜನ ಲೋನು ಕೂಡ ಸಿಗುವುದಿಲ್ಲ. ಆದ್ದರಿಂದ ನಗರ ಯೋಜನಾ ಪ್ರಾಧಿಕಾರದಿಂದ ಅಂತಿಮ ಅನುಮೋದನೆಯಾಗಿರುವುದನ್ನು ಖಚಿತಪಡಿಸಿಕೊಂಡು ಖರೀದಿ ಮಾಡುವುದು ಸೂಕ್ತ. ಅನಧಿಕೃತ ನಿವೇಶನಗಳನ್ನು ಖರೀದಿಸಿದಲ್ಲಿ ನಗರ ಯೋಜನಾ ಪ್ರಾಧಿಕಾರ ಜವಾಬ್ದಾರಿ ಆಗಿರುವುದಿಲ್ಲ. ಅಂತಿಮವಾಗಿ ಅನುಮೋದನೆ ಪಡೆದ ವಿನ್ಯಾಸಗಳಲ್ಲಿ ನಿವೇಶನ ಪ್ಲಾಟ್ಗಳನ್ನು ಖರೀದಿಸುವಂತೆ ತಿಳಿಸಲಾಗಿದೆ.
ತಾಲೂಕಿನ ಮಲ್ಲಾಪುರ ಗ್ರಾಮದ ಬೆಟ್ಟಪ್ಪ ಕುರುಬರವರ ಹೊಲದಲ್ಲಿ ದೇವರುಗುಡಿ ಗ್ರಾಮಕ್ಕೆ ಹೋಗುವ ರಸ್ತೆಯ ಎಡಬದಿಯಲ್ಲಿ ಮುಖ್ಯ ಲೈನಿನ ಕಂಬಗಳು ಗಾಳಿಗೆ ಮಳೆಗೆ ಬಾಗಿ ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ಹೊಲದಲ್ಲಿ ಟ್ರ್ಯಾಕ್ಟರ್ ಕೆಲಸ ಮಾಡಲು ಭಯದ ವಾತಾವರಣ ಸೃಷ್ಟಿಸಿದೆ. ದನಕರುಗಳು ಮೇಯಲು ಹೋದಾಗ ವಿದ್ಯುತ್ ತಂತಿ ಸ್ಪರ್ಶಿಸುವ ಅಪಾಯ ಹಂತದಲ್ಲಿ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಗ್ರಾಮದ ಅನೇಕ ರೈತರ ಹೊಲಗಳಲ್ಲಿ ಯಮನಪ್ಪ ನಾಯಕ, ಅಮರೇಶ್ ಪೂಜಾರಿ, ಪಂಪನಗೌಡ, ಸುಧಪ್ಪ ಹೊಲಗಳಲ್ಲಿ ವಿದ್ಯುತ್ ಕಂಬಗಳು ಜೋತು ಬಿದ್ದಿವೆ ಎಂದು ಅನೇಕ ಸಲ ಜೆಸ್ಕಾಂ ಅಧಿಕಾರಿಗಳಿಗೆ ಸರಿದೂಗಿಸುವಂತೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ತಿಂಗಳುಗಳೇ ಕಳೆದಿವೆ ಎಂದ ಅವರು, ಗ್ರಾಮದ ಹೊರವಲಯದಲ್ಲಿರುವ ಹೊಸ ಪ್ಲಾಟ್ಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಕುಟುಂಬಗಳು ವಾಸಿಸುತ್ತಿದ್ದು, ಅವರಿಗೆ ವಿದ್ಯುತ್ ಸಂಪರ್ಕ ಇಲ್ಲದೇ ಇರುವುದು ದುರಂತವೇ ಸರಿ. ಅಲ್ಲಿ ವಾಸಿಸುವ ನಿವಾಸಿಗಳು ಅಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆಯಲು ಆರ್ ಆರ್ ನಂಬರ್ ತೆಗೆಸಿ ಹಣವನ್ನು ಡಿಪಾಸಿಟ್ ಮಾಡಿ ಒಂದೂವರೆ ತಿಂಗಳಾದರೂ ಇಲ್ಲಿಯವರೆಗೆ ವಿದ್ಯುತ್ ಕಂಬಗಳನ್ನು ಹಾಕಿ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಲ್ಲ.
ಈ ಕುರಿತು ಶಾಸಕರ ನಿವಾಸಕ್ಕೆ ತೆರಳಿ ವಾಸ್ತವ ಸಂಗತಿ ತಿಳಿಸಿದಾಗ ಶಾಸಕರ ಸಂಬಂಧಿಕರೊಬ್ಬರು ತಕ್ಷಣವೇ ದೂರವಾಣಿ ಮೂಲಕ ಮಲ್ಲಾಪುರ ಗ್ರಾಮದ ವಿದ್ಯುತ್ ವಂಚಿತರಿಗೆ ಆದಷ್ಟು ಬೇಗ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಿ ಎಂದು ತಿಳಿಸಿದರೂ ಕೂಡ ಅವರ ಮಾತಿಗೂ ಯಾವುದೇ ಕಿಮ್ಮತ್ತು ಜೆಸ್ಕಾಂ ಅಧಿಕಾರಿಗಳು ಕೊಟ್ಟಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಯಮನಪ್ಪ ನಾಯಕ್ ಹಾಗೂ ಗ್ರಾಮದ ರೈತ ಮಲ್ಲಪ್ಪ ಕುರುಬರು ಆರೋಪಿಸಿದರು. ಜೋರಾಗಿ ಗಾಳಿ ಬೀಸಿದರೆ ಕಂಬಗಳು ನೆಲಕ್ಕೆ ಬೀಳುವ ಸಾಧ್ಯತೆಗಳು ಇವೆ. ಗಾಳಿ ಮಳೆ ಬರುತ್ತಿರುವಾಗ ಈ ದಾರಿಯಲ್ಲಿ ತಿರುಗಾಡುವವರಿಗೆ ಭಯ ಹುಟ್ಟಿಸುತ್ತಿವೆ. ಜೆಸ್ಕಾಂ ಸಿಬ್ಬಂದಿಗಳು ಈ ಮಾರ್ಗದಲ್ಲಿ ಸಾಕಷ್ಟು ಸಲ ತಿರುಗಾಡಿದರೂ ಇನ್ನೂವರೆಗೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗಲಾದರೂ ಅವುಗಳನ್ನು ಸರಿಪಡಿಸದಿದ್ದರೆ ಅನಾಹುತ ಕಟ್ಟಿಟ್ಟ ಬುತ್ತಿಯಾಗಿದೆ. ಇದಕ್ಕೆ ಜೆಸ್ಕಾಂ ಅಧಿಕಾರಿಗಳೇ ನೇರ ಹೊಣೆಗಾರರಾಗುತ್ತಾರೆ ಎಂದು ಸಾರ್ವಜನಿಕರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಹಾಕಾಳಪ್ಪ, ಅಮ್ಮಣ್ಣ ಗೋನ್ವಾರ್, ನಿರುಪಾದಿ ಕುರುಬರು ಸೇರಿದಂತೆ ಅನೇಕ ರೈತರು ಇದ್ದರು.
ಜೈ ಬಂದು ಒಂದು ತಿಂಗಳ ಆತಿ. ಇದು ವೈರ ಕಂಬ ಬಗ್ಗೆ ಕಾಸಿ ಜೈನ್ ಕೇಳಿದ್ರ ಆಂಜನೇಯ ಹೇಳಂತಾನ, ಆಂಜನೇಯನ್ ಕೇಳಿದ್ರ ರಾಕೇಶಿಗೆ ಹೇಳಂತಾನ. ಒಟ್ಟ ಒಬ್ರನ ದರ್ಕಾರಕ್ಕೆ ಹೊಟ್ರು. ಇಲ್ಲಿ ದನ ಕರ ಅಡ್ಡಾಡ್ತಾವ. ಏನಾರ ಆತಪ್ಪ ಅಂದ್ರ ಅನಾಹುತಕ್ಕೆ ಕಾರಣ ನಾವ ಆತವ. ಇಲ್ಲಿ ಮನಿ ಬಗಲ್ ಅದಾವ, ಹುಡ್ರು ಪಡ್ರು ಅಡ್ಡಾಡ್ತಾವ. ಟಿಲ್ಲರ್ ಓಡಿಸ್ಬೇಕಂದ್ರ ಗಾಡಿಗೆ ಹತ್ತವ. ಇಲ್ಲಿ ಕೈ ಎತ್ತಿರ ಕೈ ನಿಗ್ತೈತೆ ವೈರ್ಕ. ಕಂಬ ಮಗ್ಗಿ ಹೋಗ್ಯಾವ. ಲೈನ್ ಎಳ್ಕೊಡು ಅಂದ್ರೆ ಎಳ್ಕೊಡೋಲ್ರು. ಗಾಡಿ ಇಲ್ಲ ಅದಿಲ್ಲ ಅಂತ ಅಂತಾರ. ಇಂಥ ಸಮಸ್ಯೆ ಊರಾಗ ನಾಲ್ಕೈದು ತಕ ಅದಾವ, ಹಂಗ ಮಾಡಕತ್ತಾರ. ಇದನ್ನ ಕೇಳಕ್ ಅಧಿಕಾರ ಇಲ್ದಂಗ ಆಯ್ತು ಅಂತ ಹೇಳ.
ಪ್ರತಿಭಟನೆಗಳ ದನಿಗಳನ್ನು ನಿಗ್ರಹಿಸುವ ಮತ್ತೊಂದು ಪ್ರಯತ್ನದಲ್ಲಿ ಫ್ಯಾಸಿಸ್ಟ್ ಮೋದಿ ಸರ್ಕಾರವು ಹೆಸರಾಂತ ಲೇಖಕಿ ಮತ್ತು ಹಿಂದುತ್ವ ಅಜೆಂಡಾದ ನಿರಂತರ ವಿಮರ್ಶಕಿ ಅರುಂಧತಿ ರಾಯ್ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಯನ್ನು ನೀಡುತ್ತದೆ. ಇದನ್ನು ಆರ್ ಸಿ ಎಫ್ ಖಂಡಿಸುತ್ತದೆ ಎಂದು ಎಂ ಗಂಗಾಧರ್ ತಿಳಿಸಿದ್ದಾರೆ.
ಅಧಿಕಾರದ ಚುಕ್ಕಾಣಿ ಹಿಡಿದವರು ನಡೆಸುವ ಎಲ್ಲ ಜನವಿರೋಧಿ ಚಟುವಟಿಕೆಗಳ ವಿರುದ್ಧ ಅವರು ಧ್ವನಿ ಎತ್ತಿದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಮುಗಿದ ನಂತರ ಆಡಳಿತ ಮಂಡಳಿಯು ತನ್ನ ಪಂಜುಗಳನ್ನು ಪಡೆಯಲು ಆರಂಭಿಸಿದ್ದು, ಅವರು ಸರ್ಕಾರದ ಹೀನಾಯ ವಿನ್ಯಾಸವನ್ನು ಕಿತ್ತೊಗೆಯಲು ಹವಣಿಸುತ್ತಿರುವ ಬಲಪಂಥೀಯ ನವ ಫ್ಯಾಸಿಸ್ಟ್ ಸರ್ಕಾರದ ಕಟು ಟೀಕಾಕಾರರ ವಿರುದ್ಧ ಹಿಮ್ಮೆಟ್ಟಿಸಿ ಸದೆಬಡಿಯಲು ನಿರ್ಧರಿಸಿದ್ದಾರೆ. ದೆಹಲಿ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ಎರಡು ಸಾವಿರದ ಹತ್ತರಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಂತೆ ಅರುಂಧತಿ ರಾಯ್ ವಿರುದ್ಧ ಕಠಿಣ ಯುಎಪಿಎ ಅಡಿಯಲ್ಲಿ ಕಾನೂನು ಕ್ರಮ ಜರುಗಿಸಲು ಅನುಮತಿ ನೀಡಿದ್ದಾರೆ ಎಂದು ವರದಿಯಾಗಿದೆ. ಲೇಖಕರು, ಕಲಾವಿದರು, ವಿದ್ಯಾರ್ಥಿಗಳು ಮತ್ತು ಫ್ಯಾಸಿಸ್ಟ್ ಸಂಘ ಪರಿವಾರ ಮತ್ತು ಬಹುಸಂಖ್ಯಾತ ಹಿಂದುತ್ವ ರಾಜಕಾರಣದ ವಿರುದ್ಧ ಧ್ವನಿ ಎತ್ತುವ ಎಲ್ಲ ಪ್ರಕಾರದ ಜನ ಚಳುವಳಿಗಾರರು ಈ ಕೃತ್ಯವನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಇದು ಎಲ್ಲ ಆತ್ಮಸಾಕ್ಷಿಯ ಮತ್ತು ಪ್ರಜಾಪ್ರಭುತ್ವದ ಧ್ವನಿಗಳನ್ನು ಮೌನಗೊಳಿಸುವ ಅಬ್ಬರದ ಪ್ರಯತ್ನವಲ್ಲ. ಈ ಸರ್ಕಾರವು ತನ್ನ ಹಿಂದಿನ ಅವತಾರದಂತೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮೂತಿಗೆ ಹಾಕಲು ಪ್ರಯತ್ನಿಸುತ್ತಿದೆ. ಈ ಹೀನ ನಡೆಯನ್ನು ನಾವು ತೀವ್ರವಾಗಿ ಪ್ರತಿಭಟಿಸುತ್ತೇವೆ ಮತ್ತು ಎಲ್ಲ ಪ್ರಜಾಸತ್ತಾತ್ಮಕ ಜನರು, ಸಾಂಸ್ಕೃತಿಕ ಕಾರ್ಯಕರ್ತರು ಮತ್ತು ಸಂಘಟನೆಗಳು ಆರ್ ಎಸ್ ಎಸ್ ಮಾರ್ಗದರ್ಶನದಲ್ಲಿ ಫ್ಯಾಸಿಸ್ಟ್ ಮೋದಿ ಸರ್ಕಾರದ ಈ ಹೇಯ ಪ್ರಯತ್ನವನ್ನು ಖಂಡಿಸಬೇಕೆಂದು ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ರಾಜ್ಯ ಮುಖಂಡರಾದ ಎಂ ಗಂಗಾಧರ್ ಒತ್ತಾಯಿಸಿದರು.
ಮಹಾವಿದ್ಯಾಲಯ ನಗರದ ಪಾಟೀಲ್ ಮಹಿಳಾ ಮಹಾವಿದ್ಯಾಲಯದಲ್ಲಿ ಇಂದು ಒಂದು ದಿನದ ವಾಣಿಜ್ಯ ಸಂಶೋಧನಾ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಪಾಟೀಲ್ ಮಹಿಳಾ ಮಹಾವಿದ್ಯಾಲಯದ ಕಿಷ್ಕಿಂಧಾ ವಿಶ್ವವಿದ್ಯಾಲಯಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಾಗಾರದಲ್ಲಿ ಕಿಷ್ಕಿಂಧಾ ವಿಶ್ವವಿದ್ಯಾಲಯದ ಡಾಕ್ಟರ್ ಜನ್ನತ್ ಜ್ಯೋತಿ ಡಿಸೋಜಾ ಅವರು ವಾಣಿಜ್ಯದಲ್ಲಿ ಸಂಶೋಧನೆಯ ಆಯ್ಕೆ, ವಿಧಾನ, ವಿನ್ಯಾಸ ಮತ್ತು ಮಾಹಿತಿ ಸಂಗ್ರಹಣಾ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ನಂತರ ದಿನೇಶ್, ಕವಿತಾ ಅವರು ಸಂಶೋಧನೆಯ ಕುರಿತು ಮಾಹಿತಿ ನೀಡಿದರು.
ಈ ಸಂದರ್ಭದಲ್ಲಿ ಪಾಟೀಲ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಆರ್ ಪಂಪಪತಿ ಪಾಟೀಲ್ ಅಲಬನೂರು, ಕಾರ್ಯದರ್ಶಿ ಆರ್ ಸಿ ಪಾಟೀಲ್, ಆಡಳಿತಾಧಿಕಾರಿ ಭಾರತಿ, ಪ್ರಾಚಾರ್ಯ ಮಾರುತಿ ಭಂಡಾರಿಕರ್, ನ್ಯಾಕ್ ಸಂಯೋಜನಾಧಿಕಾರಿ ಸೂಗೂರು ಸಾಲಿಮಠ್ ಪಾಲ್ಗೊಂಡಿದ್ದರು. ಉಪನ್ಯಾಸಕರಾದ ಚೈತ್ರ, ಸುಲೇಂದ್ರ ಭೋಪಾಲ್, ಸ್ಟಿಫನ್, ಪಂಪಪತಿ ಅಮರಾಪುರ್, ಶ್ಯಾಮ್ ಸುಂದರ್, ಸಂದೀಪ್, ಶ್ರೀನಿಧಿ ಚನ್ನಳ್ಳಿ, ಸುಹಾಸಿನಿ, ಅಕ್ಕಮಾದೇವಿ, ಸಂಧ್ಯಾ, ನಿಶಾಂತ್, ಮಲ್ಲಿಕಾರ್ಜುನ್, ನೂರುದ್ದೀನ್, ಬಸವರಾಜ್ ಉಪಸ್ಥಿತರಿದ್ದರು. ಅಕ್ಷತಾ ಸ್ವಾಗತಿಸಿದರು. ನಿಖಿತಾಬಾಯಿ ವಂದಿಸಿದರು.
ಜಿಲ್ಲಾವಾರು ಕಲಾವಿದರ ಹಾಗೂ ಕಲಾ ತಂಡಗಳ ವಿವರ ಸಂಗ್ರಹ ವಿವರಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಗ್ರಹಿಸಿ ಗುರುತಿನ ಚೀಟಿ ನೀಡುತ್ತಿದ್ದು, ಮಾಹಿತಿ ನೀಡಲು ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋರಿದ್ದಾರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಯಚೂರು ಇವರ ರಾಯಚೂರು ಜಿಲ್ಲೆಯಲ್ಲಿರುವ ಕಲಾವಿದರ ಹಾಗೂ ಕಲಾ ತಂಡಗಳ ಪಟ್ಟಿಯನ್ನು ತಯಾರಿಸಿ ಅವರಿಗೆ ಗುರುತಿನ ಚೀಟಿ ನೀಡಲು ಕ್ರಮ ಕೈಗೊಂಡಿದ್ದು, ರಾಯಚೂರು ಜಿಲ್ಲೆಯ ಕಲಾವಿದರು ಹಾಗೂ ಕಲಾ ತಂಡಗಳು ತಮ್ಮ ಸ್ವವಿವರವಾದ ಮಾಹಿತಿಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಕಟಿಸಿದ ಫಾರಂನಲ್ಲಿ ವಿವರ ದಾಖಲಿಸಿ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಯಚೂರು ಕಚೇರಿಗೆ ತಂದುಕೊಡಲು ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ತಿಳಿಸಿದ್ದಾರೆ.
ಭಾಷಾ ಸಾಂಸ್ಕೃತಿಕ ಅಕಾಡೆಮಿ ಸಂಸ್ಥೆಗಳು ಕಾಂಗ್ರೆಸ್ಸಿನ ವಿಸ್ತರಣೆಯ ಘಟಕಗಳೇ? ಈ ಹುದ್ದೆಗಳ ನೇಮಕಾತಿ ಆಡಳಿತ ಪಕ್ಷದ ಬೇಕು ಬೇಡಗಳ ಕಾರಣಕ್ಕೆ ಆಗುತ್ತಿರುವುದು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೂ ಮೂಲತಃ ಸಾಂಸ್ಕೃತಿಕ ಲೋಕದ ಸ್ವಾಯತ್ತ ಬೇರುಗಳ ಮಂದಿ ತಾವು ಏನು ಎಂಬುದನ್ನು ಜಾಹೀರುಪಡಿಸುವುದು ಈ ಹುದ್ದೆಗೇರಿದವರ ಕರ್ತವ್ಯ. ಅದು ಬಿಟ್ಟು ಪಕ್ಷದ ಕಚೇರಿಯಲ್ಲಿ ಕರೆದ ಸಭೆಗೆ ಹಾಜರಾಗುವುದು ಎಷ್ಟು ಸರಿ ಎನ್ನುವುದು ಸಾಂಸ್ಕೃತಿಕ ಸಂಘಟನೆಗಳ ಪ್ರಶ್ನೆಯಾಗಿದೆ.
ಸೈದ್ಧಾಂತಿಕ ಅನುಮೋದನೆ ಒಂದು ಪಕ್ಷಕ್ಕೆ ವೈಯಕ್ತಿಕವಾಗಿ ನೀಡಿದರೂ ಸಂವಿಧಾನಿಕ ಸ್ಥಾನಗಳು ಈ ನೇರ ಗುರುತಿಸಿಕೊಳ್ಳುವಿಕೆಯನ್ನು ಮೀರಿರುತ್ತವೆ. ಈ ಪಾವಿತ್ರ್ಯತೆಯನ್ನು ಕಾಪಾಡಿ ಮಾದರಿಯಾದಾಗಲೇ ಸಂವಿಧಾನಕ್ಕೊಂದು ಬೆಲೆ. ಕುರ್ಚಿ ಏರಿದ ಮಾರನೇ ದಿನವೇ ಪಕ್ಷದ ಕಚೇರಿಯಲ್ಲಿ ಪಾಠ ಹೇಳಿಸಿಕೊಳ್ಳಲು ಹಾಜರಾದರೆ ಏನರ್ಥ? ನೈತಿಕತೆಯ ಒಂದು ಮೆಟ್ಟಿಲು ಇಳಿದಂತೆ ಎಂದಷ್ಟೇ ಅರ್ಥ. ಕಾಲದ ಓಟವೆಂದರೆ ಪ್ರೋಗ್ರೆಸಿವ್ ಡೆಜನರೇಷನ್ ಎಂಬ ಮಾತಿದೆ. ನಾವೆಲ್ಲ ಮೌಲ್ಯಗಳ ಮರುಸ್ಥಾಪನೆಯನ್ನು ಎದುರು ನೋಡಿದರೆ ಈ ಪ್ರಸಂಗ ಕಾಲ ಮಿಂಚಿಲ್ಲ ಎಂದು ಸಾಂತ್ವನ ಹೇಳಬಹುದಷ್ಟೇ. ಬಿಜೆಪಿ, ಆರ್ಎಸ್ಎಸ್ ಇದನ್ನೇ ಮಾಡಿತ್ತು, ನಾಳೆಯೂ ಮಾಡಲಿದೆ. ಆಗ ಅದನ್ನು ಟೀಕಿಸುವ, ವಿಮರ್ಶಿಸುವ ನೈತಿಕ ಹಕ್ಕನ್ನು ನಾವೆಲ್ಲರೂ ಕಳೆದುಕೊಳ್ಳುತ್ತೇವೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಗುಂಟೆಗಳ ಲೆಕ್ಕದಲ್ಲಿ ಜಮೀನು ಖರೀದಿ ಮಾಡಿದಲ್ಲಿ ನಗರಸಭೆಯಿಂದ ಯಾವುದೇ ಪರವಾನಗಿ ಇಲ್ಲ, ಅವಿನಾಶ್ ಶಿಂದೆ ಹೇಳಿಕೆ. ಬಾಗಿದ ವಿದ್ಯುತ್ ಕಂಬಗಳು, ಆತಂಕದಲ್ಲಿ ಮಲ್ಲಾಪುರ ಗ್ರಾಮಸ್ಥರು.
ಅರುಂಧತಿ ರಾಯ್ ವಿರುದ್ಧ ತೆಗೆದುಕೊಂಡ ಕಾನೂನು ಕ್ರಮಕ್ಕೆ ಆರ್ಸಿಎಫ್ ಖಂಡನೆ. ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ವಾಣಿಜ್ಯ ಸಂಶೋಧನೆ ಕುರಿತು ಒಂದು ದಿನದ ಕಾರ್ಯಾಗಾರ. ಕಲಾವಿದರಿಗೆ ಹಾಗೂ ಕಲಾ ತಂಡಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗುರುತಿನ ಚೀಟಿ ನೀಡಿಕೆ.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಬಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur.
S news, ಇದು ನಿಮ್ಮ ಧ್ವನಿ.